ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು 124ನೇ ದಿನದ ವ್ಲಾಗ್. ಬೆಳಗ್ಗೆ ಸೋಮವಾರ ಎದ್ದು ಬೇಗನೆ ಎಲ್ಲ ಕೆಲಸ ಮಾಡಿ ದೇವ್ರಿಗೆ ದೀಪ ಹಚ್ಚಬೇಕು ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿದೆ. ಸೊ ನನಗನ್ಸಿದ್ದೇನಪ್ಪ ಅಂದರೆ, ಇವತ್ತು ರಾಯರಿಗೆ ತುಪ್ಪದ ಆರತಿ ಮಾಡಬೇಕು, ಹಾಗೆ ತುಪ್ಪದ ದೀಪ ಹಚ್ಚೋಣ ಅಂದ್ಬಿಟ್ಟು ಬೆಳ್ಳಿ ದೀಪ ಎಲ್ಲ ರೆಡಿ ಮಾಡಿ ಇಟ್ಟೆ. ಬಟ್ ನನಗೆ ಗೊತ್ತಿರಲಿಲ್ಲ ಇವತ್ತು ರಾಯರದು 2-3 ದಿನ ರಾಯರದು ಆರಾಧನೆ ಇದೆ ಅಂತ. ಸೊ ಏನೋ ಅನ್ನಿಸ್ತು, ಸರಿ ಮಾಡೋಣ, ಹಾಗೆಯೇ ಅಂದ್ಕೊಂಡಿದ್ದ ಕೆಲಸ ಬೇರೆ ಆಗ್ತಿರ್ಲಿಲ್ಲ, ಕೇಳಿಕೊಂಡು ಹಚ್ಚೋಣ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡಿದ್ದು. ಬಟ್ ಆಮೇಲೆ ಗೊತ್ತಾಯಿತು, ರಾಯರಿಗೆ ತುಪ್ಪ ದೀಪ ಹಚ್ಚಿದ್ರೆ, ತುಪ್ಪದ ಆರತಿ ಮಾಡಿದ್ರೆ ತುಂಬ ಒಳ್ಳೆಯದು, ಆರಾಧನೆ ನಡೀತಾ ಇದೆ 3 ದಿನ ಅಂತ. ಸೊ ಗೊತ್ತಿಲ್ಲದೆ ರಾಯರೇ ಮಾಡಿಸ್ಕೊಂಡಿದ್ದಾರೆ ಇದನ್ನು ಅಂತ ಅನ್ನಿಸ್ತು. ಸೊ ಯಜಮಾನ್ರು ಬಂದು ಸ್ನಾನ ಮಾಡಿಕೊಂಡು ನಾನು ದೀಪ ಹಚ್ಚಬೇಕು ಅಂದಿದ್ದಕ್ಕೆ ನಾನು ಹೋಟ್ಲಿಗೆ ರೆಡಿ ಮಾಡ್ತೀನಿ ಅಂತ ಹೋದರು. ನಾನು ಸ್ನಾನ ಮಾಡ್ಕೊಂಬಂದು ಬಾಗಿಲ್ಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಹಾಕಿ, ಎರಡು ಬಾಗಿಲ್ಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಆಮೇಲೆ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದರು. ಇನ್ನು ದೀಪಗಳು ನಾನು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಬಿಟ್ಟು ಎಣ್ಣೆ ಎಲ್ಲ ಹಟ್ಬಿಟ್ಟು ಯಜಮಾನ್ರನ್ನ ಕರೆದೆ, ಬಂದು ದೀಪ ಹಚ್ಚಿ ಬನ್ನಿ ಅಂತ. ಸೊ ಅವ್ರು ದೀಪ ಹಚ್ಚಿದ್ರು ಒಳ್ಳೇದಲ್ವಾ ಮನೇಲಿ ಅಂದ್ಬಿಟ್ಟು ನನಗೆ ಯಾವಾಗಲಾದರೂ ಬೇಗ ಸ್ನಾನ ಆಗಿದ್ದರೆ, ಸೊ ಅವ್ರ ಮನೇಲಿದ್ದರೆ ಅವ್ರ ಕೈಲಿ ನಾನು ಯಾವಾಗಲೂ ದೀಪ ಹಚ್ಚಿಸ್ತೀನಿ, ಹಚ್ಚಿ ಒಳ್ಳೇದಾಗಲಿ ಮನೆಗೆ ಅಂತ. ಸೊ ನಾವು ಮಾಡೋದಕ್ಕಿಂತ ಮನೇಲಿ ಗಂಡಸರು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಸೊ ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಶಿವನ ದೇವಸ್ಥಾನಕ್ಕೆ. ಸೊ ಶಿವನ ದೇವಸ್ಥಾನಕ್ಕೆ ಹೋಗಿದ್ರೆ ಅಲ್ಲಿ ಹಾಲು, ಬಿಲ್ವಪತ್ರೆ, ಹೂವು ಎಲ್ಲ ಕೊಟ್ಟಿದ್ದೆ. ಅವರು ದೇವ್ರಿಗೆ ಇದು ಮಾಡಿ ನನ್ನ ಹೆಸರಲ್ಲಿ ನಮ್ಮದು ಗೋತ್ರ ಎಲ್ಲ ಕೇಳಿಕೊಂಡು ಪೂಜೆ ನಾನು ಒಪ್ಪಿಸ್ತೀನಮ್ಮ, ನೀನು ಇರ್ತೀಯಾ ಅಂದರು. ಸೊ ನಾನು ಇರಲ್ಲ, ನಂಗೆ ಟೈಮ್ ಆಯಿತು ಅಂತ ಬಂದುಬಿಟ್ಟೆ. ಆಮೇಲೆ ಏನೂ ಕೆಲಸ ಮಾಡಿರಲಿಲ್ಲ. ಇನ್ನು ಸಂಜೆನೆ ಸ್ವಲ್ಪ ಓಡಾಡೋದು ಜಾಸ್ತಿ ಇತ್ತು. ಸೊ ಹಾಗಾಗಿ ಯಜಮಾನ್ರೆ ಇವತ್ತು ಪಾತ್ರೆ ಎಲ್ಲ ಇಳಿಸ್ಕೊಂಡು ಪಾತ್ರೆ ಎಲ್ಲ ಅವರೇ ಉಜ್ಜಾಕಿದ್ರು ಎರಡೂ. ನಾನು ಎಲ್ಲ ಎತ್ತಿಟ್ಬಿಟ್ಟು ರೂಮ್ ಒರೆಸ್ಕೊಂಡು ಆಚೆ ತೊಳೆದು ಬಿಡೋಣ ಅಂತ ಹೇಳಿ ಆಚೆನೂ ತೊಳೆದೆ, ಮತ್ತೆ ಎಲ್ಲೋ ಹೋಗ್ಬೇಕಾಗಿತ್ತು ಅಂತ ಹೇಳಿ. ಸೊ ಆಚೆ ತೊಳೆದು ಅಕ್ಕಿ ಇಟ್ಟೆ, ಪಾತ್ರೆ ಎಲ್ಲ ಇದ್ದಿದ್ದೆಲ್ಲ ಒಂದು ಟ್ರಿಪ್ ಉಜ್ಕೊಂಡಿದ್ದೆ. ಸೊ ಇನ್ನು ಮಿಕ್ಕಿದ್ದು ಆಮೇಲೆ ಮಾಡ್ಕೊಳ್ಳೋಣ ಅಂತ ಕೆಲಸ ಏನೂ ಆಗಲಿಲ್ಲ. ಬಟ್ ಆದರೆ ಕೂಡ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡೆ. ಇನ್ನು ಟೊಮೆಟೊ ಗೊಜ್ಜು ಮಾಡಿ ಅನ್ನ ಮಾಡಿಕೊಂಡೆ. ಮಧ್ಯಾಹ್ನ ಅಡುಗೆ ಏನೂ ಮಾಡಿರಲಿಲ್ಲ, ಅನ್ನ ಬೇಗನೆ ಮಾಡಿದ್ರಿಂದ ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿ ಇಟ್ಬಿಟ್ಟೆ. ಸೊ ಇಷ್ಟೇ ಇವತ್ತಿನ ಡೈಲಿ ರೊಟೀನು. ಇನ್ನೇನು ಅಂತ ಹೇಳ್ಕೊಳೋಂಥ ಕೆಲಸ ಆಗಲಿಲ್ಲ, ಮಾಡಲೂ ಇಲ್ಲ ನಾನು. ಇನ್ನು ಒಮ್ಮೆ ಕಲ್ಲು ಬಂದು ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ದೇವರಾದರೆ ಮನುಷ್ಯ ಸಾಯೋವರೆಗೂ ದೇವಸ್ಥಾನಕ್ಕೆ ಹೋಗ್ತಾನೆ, ಆದರೆ ಮನುಷ್ಯತ್ವ ಮನುಷ್ಯನೇ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅದು ನಿಜನೇ ಅಲ್ವಾ? ಕಲ್ಲನ್ನ ಕೆತ್ತಿ ಶಿಲೆಯನ್ನಾಗಿ ಮಾಡಿ ದೇವರು ಅಂತ ನಾವು ಕೈ ಮುಗಿತೀವಿ, ಆದರೆ ನಾವು ನಮ್ಮ ಕಷ್ಟನ ನೀನು ತೀರಿಸು ನಮ್ಮ ಕಷ್ಟನ, ನಾವು ನಿನ್ನ ಹತ್ರ ಹೇಳ್ಕೊಂಡಿದ್ದೀವಿ, ನಮಗೆ ನೀನೇ ಕರುಣೆ ತೋರಿಸ್ಬೇಕು ಅಂತ ಹೋಗಿ ನಾವು ಕೈ ಮುಗಿತೀವಿ. ಬಟ್ ನಾವೇ ಮನುಷ್ಯರಾಗಿರೋದಿಲ್ಲ. ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಕೆಲವೊಬ್ಬರು ಮಾತ್ರ. ಕೆಲವೊಬ್ಬರಿಗೆ ಆ ಮನುಷ್ಯತ್ವ, ಮನುಷ್ಯರು ಇದು ಏನೂ ಇರೋದಿಲ್ಲ. ಸೊ ಅದು ತುಂಬಾ ಹೇಳೋಕ್ಕಾಗದೇ ಇರೋವಂಥ ಒಂದಿದು. ಸೊ ಇನ್ನು ನಾನು ಫಸ್ಟು ಕಿಚನೆಲ್ಲ ಒಂದು ಅರ್ಧ ಕ್ಲೀನ್ ಮಾಡ್ಕೊಂಬಿಟ್ಟೆ, ಪಾತ್ರೆ ಉಜ್ಜಬೇಕಾಗಿತ್ತು ಅಂತ. ಸೊ ಹಸಿಟ್ಟು ಜರಡಿ ಹಿಡಿದ್ಬಿಟ್ಟು ಮುದ್ದೆಗೆ ರೆಡಿ ಮಾಡಿದೆ, ಟೊಮೆಟೊ ಗೊಜ್ಜಿಗೆ ಇಟ್ಟಿದ್ದೆ. ಸೊ ಅದಾಗೋಷ್ಟ್ರೊಳಗಾಗಿ ಮುದ್ದೆನೂ ಆಗುತ್ತೆ ಅಂತ, ಇನ್ನು ಬೇಯೋಷ್ಟ್ರೊಳಗಾಗಿ ಪಾತ್ರೆ ಉಜ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಿಂತ್ಕೊಂಡು ಪಾತ್ರೆ ಉಜ್ಜೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇದೆಲ್ಲ ಮಾಡಿ ಮುದ್ದೆ ಮಾಡಿ ಅಮ್ಮ ಕೊಟ್ಬಿಟ್ಟು ಮಗಳನ್ನ ಕರೆದೆ, ಊಟಕ್ಕೆ ಅಮ್ಮ ಕೊಡು ಅಂತ. ಅಮ್ಮ ಊಟ ತಿನ್ನಲ್ಲ ಅಂದರು, ಹಠ ಮಾಡಿ ತಿನ್ನಿಸ್ದೆ. ಯಾಕಂದರೆ ವಾಂತಿ ಬರೋಂಗಿದೆ, ಹೊಟ್ಟೆ ನೋವು ಅಂದರು. ಪರವಾಗಿಲ್ಲ, ಹಾರ್ಟದ್ದು ಮಾತ್ರ ಕುಡಿಬೇಕು, ಖಾಲಿ ಹೊಟ್ಟೆಯಲ್ಲಿ ಕುಡಿಯೋಕ್ಕಾಗಲ್ಲ ಅಂತ ಹೇಳಿ ಹಠ ಮಾಡಿ ತಿನ್ನಿಸ್ದೆ. ಸೊ ಇನ್ನು ಟೊಮೆಟೊ ಗೊಜ್ಜು ಆಗಿದ ತಕ್ಷಣ ಮುದ್ದೆನೂ ಆಗುತ್ತೆ, ಎರಡು ಒಟ್ಟೊಟ್ಟಿಗೆ ಕೊಟ್ಬಿಡೋಣ ಅಂತ. ಇನ್ನು ಮನುಷ್ಯರು ಮನುಷ್ಯತ್ವನೇ ಇರೋದಿಲ್ಲ ಅಂದರೆ ಎಲ್ಲರಿಗೂ ನಾನು ಹೇಳೋದಿಲ್ಲ ಹಂಗಂತ, ಯಾರು ಹಂಗಿರೋದು ಇಲ್ಲ. ಕೆಲವೊಬ್ಬರಲ್ಲಿ ನಾವೆಷ್ಟೇ ಪ್ರಯತ್ನ ಪಟ್ಟರೆ ಕೂಡ, ನಾವೆಷ್ಟೇ ಏನೇ ಇದು ಮಾಡಿದ್ರೆ ಕೂಡ ಮನುಷ್ಯತ್ವ ಅನ್ನೋದು ಅವ್ರ ಮೈಯಲ್ಲಿ 1% ಕೂಡ ಇರೋದಿಲ್ಲ. ಸೊ ಅದು ಅವ್ರು ಎಂಥ ದೊಡ್ಡ ದೊಡ್ಡ ಮನುಷ್ಯರೇ ಆಗಿರ್ಬೋದು, ಎಂಥ ದೊಡ್ಡ ದೊಡ್ಡ ವಿದ್ವಾಂಸರೇ ಆಗಿರ್ಬೋದು, ಸೊ ಎಷ್ಟೇ ಕೋಟಿಗಳಿರೋರು ಆಗಿರ್ಬೋದು, ಅವ್ರ ಹತ್ರ ಮನುಷ್ಯತ್ವನೇ ಇರೋದಿಲ್ಲ. ಅಂದರೆ ಕರುಣೆ ಇರೋದಿಲ್ಲ ಅವ್ರಿಗೆ, ಕಷ್ಟ ಸುಖ ಅರ್ಥ ಆಗ್ತಾ ಇರೋದಿಲ್ಲ, ಕರುಣೆ ಇರೋದಿಲ್ಲ. ಆಮೇಲೆ ಅವರು ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾ ಇರೋದಿಲ್ಲ. ಈಗ ಅವ್ರ ಹತ್ರ ಏನೋ ಇದೆ, ಅವ್ರ ಹತ್ರ ತುಂಬಾ ಇರುತ್ತೆ, ಇಲ್ಲ ಅವ್ರು ಏನೂ ಯೂಸ್ ಮಾಡ್ತಿರಲ್ಲ ಅದನ್ನು ನಾವು ಹೋಗಿ ಅವ್ರನ್ನ ಕೇಳ್ತೀವಿ. ಬಟ್ ನಾವು ಅದಕ್ಕೆ ಅಫೋರ್ಡಬಲ್ ಅಮೌಂಟ್ ಕೂಡ ಕೊಡ್ತೀವಿ ಅಂತ ಕೇಳಿದ್ರೆ ಕೂಡ ಅದಕ್ಕೆ ಇನ್ನೂ ಜಾಸ್ತಿ ಕೇಳೋದು, ಇಲ್ಲ ಅದನ್ನು ಜಾಸ್ತಿ ನಮಗಿಲ್ಲ ಬೇಕೇ ಬೇಕು ಅನ್ನೋದು. ಸೊ ಕಷ್ಟನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವ್ರ ಕಣ್ಮುಂದೆನೇ ಎಲ್ಲ ಕಷ್ಟ, ನಾವೆಷ್ಟೇ ಕಷ್ಟಪಡ್ತಾ ಇದ್ರೆ ಕೂಡ ಅವ್ರಿಗೆ ಜಸ್ಟ್ ಅಮೌಂಟ್ ಅಷ್ಟೇ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮನುಷ್ಯ ಅವ್ರಿಗೆ ಇಂಪಾರ್ಟೆಂಟ್ ಆಗಿರೋದಿಲ್ಲ, ದುಡ್ಡು, ಒಡವೆ ಇದು ಮಾತ್ರ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಥರದ್ದೆಲ್ಲ ನೋಡಿದಾಗ ನಮ್ಗನ್ಸೋದು ಏನು ಅಂದರೆ, ಮನುಷ್ಯನಿಗೆ ಮನುಷ್ಯತ್ವನೇ ಇರೋದಿಲ್ಲ ಅಂತಾನೆ ಅನಿಸುತ್ತೆ. ಯಾಕೆ ಅಂದರೆ ಸುಮಾರು ಈಗ ಈ ಜನ್ರೇಷನಲ್ಲಿ ನೋಡ್ತಾ ಇರಬೇಕಾದ್ರೆ, ಸೊ ಜಸ್ಟ್ ಏನಕ್ಕೆ ಬೆಲೆ ಕೊಡ್ತಾರೆ ಅಂದರೆ ಒಂದು ಅಮೌಂಟ್ಗೆ, ಇಲ್ಲ ಅವ್ರ ಹತ್ರ ಒಂದು ಕಾರ್ ಇದೆ, ಇಲ್ಲ ಅವ್ರ ಹತ್ರ ಒಂದು ಬೈಕ್ ಇದೆ, ಇಲ್ಲ ಒಂದು ಒಳ್ಳೆ ಬಟ್ಟೆ ಹಾಕಿದ್ದಾರೆ, ಇಂಥದಕ್ಕೆ ಮಾತ್ರನೇ ಅವರು ಮನುಷ್ಯನಿಗೆ ಮರ್ಯಾದೆ ಕೊಡೋದಾಗಿರ್ಬೋದು, ಮನುಷ್ಯನ ಮಾತಾಡ್ಸೋದಾಗಿರ್ಬೋದು. ಆ್ಯಂಡ್ ಮುಖ ನೋಡಿ ಮಳೆ ಹಾಕ್ತಾರೆ ಅಂತಾರಲ್ವ, ಮುಖ ನೋಡ್ತಾರೆ, ಅಂದರೆ ಅವ್ರನ್ನೂ ಮಾತಾಡಿಸ್ತಾರೆ. ಅವ್ರು ಸ್ವಲ್ಪ ಏನೂ ಇಲ್ಲ ಅಂತ ಅನ್ನೋರಾದರೆ ಅವ್ರ ಹತ್ರ ಮಾತಾಡೋದಿಲ್ಲ. ಸೊ ಈ ಥರ ಎಲ್ಲ ಇರುತ್ತೆ. ಸೊ ನಾವು ಹೋಗಿ ಅವರು ಕೂಡ ಹೋಗಿ ನಾವು ಹೋಗೋ ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲ ನಾವು ಹೋಗಿ ಕೈ ಮುಗಿಯೋ ದೇವ್ರನ್ನ ಅವರು ಕೇಳ್ಕೊತಾರೆ, ಈ ಥರ ನಮ್ಗೆ ಒಳ್ಳೇದು ಮಾಡಪ್ಪ ಅಂತ. ಸೊ ನಮಗೆ ಕಷ್ಟಕ್ಕೆ ಹಾಕದೇ ಇರೋರು, ಇನ್ನೊಬ್ರ ಕಷ್ಟಕ್ಕೆ ಸ್ಪಂದಿಸದೇ ಇರೋರು, ಇನ್ನೊಬ್ಬರನ್ನ ನೋಡಿ ಆಡ್ಕೊಳ್ಳೋರು, ಅವ್ರಿಗೆ ದೇವರು ಯಾವತ್ತೂ ಒಳ್ಳೆಯದೇ ಮಾಡೋದಿಲ್ಲ. ಸೊ ಅದು ಏನೇ ಆಗಿರ್ಬೋದು, ಯಾವುದೇ ವಿಚಾರದಾಗಿರ್ಬೋದು, ಇವತ್ತು ಅವ್ರು ಚೆನ್ನಾಗಿರ್ತಾರೆ, ಬಟ್ ಮುಂದೊಂದು ದಿನ ಅವರು ಕಷ್ಟ ಇದನ್ನು ಅನುಭವಿಸೇ ಅನುಭವಿಸ್ತಾರೆ. ಸೊ ಯಾಕೆ ಅಂದರೆ ಇವಾಗಿನ ಜನ್ರೇಷನ್ಗೆ ಜಸ್ಟ್ ಇದೆಲ್ಲ ಅರ್ಥ ಆಗ್ತಾ ಇರೋದಿಲ್ಲ. ಏ ಇವೆಲ್ಲ ಸುಳ್ಳು, ಹಾಗೆ ಹಿಂಗೆ ಅಂತಾರೆ. ಬಟ್ ಒಂದು ಟೈಮ್ ಅವ್ರಿಗೆ ಗೊತ್ತಾಗುತ್ತೆ, ಬರುತ್ತೆ, ಅದು ಗೊತ್ತಾಗೇ ಆಗುತ್ತೆ ಅಂತ ನಾನು ಅಂತ ಹೇಳ್ತೀನಿ. ಸೊ ನಾವೇನಂದರೆ ಇವಾಗಿರೋ ಜನ್ರೇಷನಲ್ಲಿ ಸಂಬಂಧಗಳನ್ನ ಉಳಿಸ್ಕೊಂಡು ಹೋಗಬೇಕು, ದುಡ್ಡಿಗೆ ಜಾಸ್ತಿ ಇದು ಹಾಕಬಾರ್ದು ಅಂತ ಹೇಳ್ತಾ. ಸೊ ಈ ರೊಟೀನ್ ಇಷ್ಟೇ. ಮುದ್ದೆ ಎಲ್ಲ ಮಾಡಿದಾದಮೇಲೆ ಅಮ್ಮನಿಗೆ ಕೊಟ್ಟುಬಿಟ್ಟು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಹೋಗಿ ಮಲ್ಗೋದೇ. ಸ್ವಲ್ಪ ಸೀರೆಗೆ ಒಂದು ಕಾಲು ಭಾಗ ಕುಚ್ಚಾಕ್ತೀನಿ ಅಷ್ಟೇ, ಇನ್ನೂ ಕುಚ್ಚಾಕೋದಿದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, thank you all.